ಎಲ್ಲ ನನ್ನ Vishala Vastu ವೀಕ್ಷಕ ಬಾಂಧವರಿಗೂ ಕೂಡ ತೋಷಿತ್ ಪಿ ರವಿಯವರು ಮಾಡ್ತಕ್ಕಂಥ ಸ್ವಾಗತ, ಶುಭ ಸ್ವಾಗತ. ನಮ್ಮ ಜೊತೆ ಇದ್ದಾರೆ Vishala Vastu ಯೂಟ್ಯೂಬ್ ಚಾನಲ್ ಗುರುಗಳಾಗಿರ್ತಕ್ಕಂಥ Prem Kumar ಗುರುಗಳು. ಗುರುಗಳೇ, ಒಂದು ಚರ್ಚೆಗೆ ಸ್ವಾಗತ, ಶುಭ ಸ್ವಾಗತ. ನಾನು ಇದ್ರ ಚರ್ಚೆ ಅಂತಾನೆ ಕರಿತೀನಿ. ಚರ್ಚೆ with Prem Kumar Guruji, ಚರ್ಚೆ ವಿತ್ Prem Kumar Guruji.
Thank you. Okay okay, ಸ್ವಾಗತ, ಆಯ್ತು, welcome welcome, ಆಯ್ತು, thank you.
ಗುರುಗಳೇ, ಒಂದು ಮೇಜರ್ ವಾಸ್ತು ವಿಚಾರ ಬಗ್ಗೆ ನಾನು ಮಾತಾಡ್ತೀನಿ. ಎಸ್ಪೆಷಲಿ ಭಾರತದ ಪೂರ್ವ ಭಾಗ, ಭಾರತದ ಈ ಪೂರ್ವದ ಭಾಗ, ಅಂದ್ರೆ ಈ ಕಡೆ ಆಂಧ್ರ, ಅಸ್ಸಾಂ, ಒರಿಸ್ಸಾ, ಲೈಕ್ ಈ ಕಡೆ ಬರ್ತಕ್ಕಂಥದ್ದು ಪೂರ್ವ ಮತ್ತೆ ಈಶಾನ್ಯ ಭಾಗ.
ಹಾ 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 ಓಕೆ ಓಕೆ
ಇಲ್ಲಿ ಏನಪ್ಪಾ ಅಂದ್ರೆ, ಇಲ್ಲೊಂದು ಸಮೀಕ್ಷೆ ನಾವು ನೋಡಿದಾಗ ಈ ವಯಸ್ಸಿಲ್ಲದ ವಯಸ್ಸಲ್ಲಿ, ಅಂದ್ರೆ ಈ ವಯಸ್ಸಾಗಿರುತ್ತೆ, ಬಹಳ ಏಜ್ಡ್ ಪೀಪಲ್ ಆಗಿರುತ್ತೆ, ಅವ್ರಿಗೆ ಸೆಕ್ಷುವಲ್ ಅರ್ಜ್ ಬಹಳ ಇರುತ್ತೆ.
ಹಾ ಹಾ ಹಾ
ಅದೊಂದು ವಿಚಾರ. ಎರಡನೇದೇನು ಅಂದ್ರೆ, ಸಿಕ್ಕಾಪಟ್ಟೆ ದುಡ್ಡು ಪೋಲ್ ಮಾಡ್ತಕ್ಕಂಥದ್ದು, ಅನಾವಶ್ಯಕವಾಗಿ ಹಣನ ಪೋಲ್ ಮಾಡ್ತಕ್ಕಂಥದ್ದು. ಆಮೇಲೆ ಇನ್ನೊಂದು ಗುರುಗಳೇ, ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, ಹೆತ್ತ ತಂದೆ ತಾಯಿನ ಮನೆಯಿಂದ ಆಚೆ ಆಗ್ತಕ್ಕಂಥದ್ದು, ಅನಾಥಾಶ್ರಮ ನಮ್ಮಲ್ಲಿ ಇಲ್ಲ. ಅದು ನೀವು ಅಬ್ಸರ್ವ್ ಮಾಡಿ, ನಮ್ಮ ಈ ಕಡೆ ದಕ್ಷಿಣ, ಈ ಕಡೆ ಕರ್ನಾಟಕ ಭಾಗ ಆಗಿರ್ಬೋದು, ಕೆಲವೊಂದ್ ಕಡೆ ಇಲ್ಲ. ನಾನು ಈ ಕಡೆ ಈ ಪೂರ್ವ, ಈ ಭಾರತದ ನೀವು ಒಂದು ಸ್ಕೆಚ್ ತಗೊಂಡ್ರೆ ಈ ಕಡೆ ಪೂರ್ವ ಭಾಗದ ಸ್ವಲ್ಪ ಮೇಲೆ ಹೋಗ್ತಾ ಹೋಗ್ತಾ ಅಲ್ಲಿ ನಾನೊಂದು ಸಮೀಕ್ಷೆ ನಾನು ಕಂಡಿರ್ತಕ್ಕಂಥದ್ದು ಏನು ಅಂದ್ರೆ, ಹೆತ್ತ ತಂದೆ ತಾಯಿನ ಅವ್ರ ಆಸ್ತಿ ಎಲ್ಲ ತಗೊಂಡಾದ್ಮೇಲೆ ಅವ್ರನ್ನ ಮನೆಯಿಂದ ಆಚೆ ಹಾಕ್ತಕ್ಕಂಥದ್ದು, ಕೇರ್ ಮಾಡ್ದಿಲ್ದಂಗೆ ಒಂದು ವಿಚಾರ. ಎರಡನೇ ವಿಚಾರ, ಹೈಯೆಸ್ಟ್ ಆಕ್ಸಿಡೆಂಟಲ್ ಡೆತ್ ಅಂತ ಕರಿತೀವಿ. ಅಕಾಲಿಕವಾಗಿ ಮನೆ ಕಟ್ತಿದಂಗೆ ಅಕಾಲಿಕವಾಗಿ ಸಾಯೋದು, ಕಟ್ಟೋ ಟೈಮಲ್ಲಿ ಅಕಾಲಿಕವಾಗಿ ಮೃತ್ಯುನ ಹೊಂದತಕ್ಕಂಥದ್ದು, ಸಿಕ್ಕಾಪಟ್ಟೆ ಸಾಲಗಳನ್ನ ಮಾಡ್ತಕ್ಕಂಥದ್ದು, ತೀರ್ಸಕ್ಕೂ ಆಗಲ್ಲ, ಸಾಲ ಮಾಡಿ ಸಾಯ್ತಕ್ಕಂಥದ್ದು, ಅದು ಮಕ್ಕಳ ಮೇಲೆ ಹೊರೆ ಆಗ್ತಕ್ಕಂಥದ್ದು, ಲೈಕ್ ಅದನ್ನ ಜೀವನ ಬರ್ಬಾದ. ಇದಕ್ಕೆ ವಾಸ್ತು ಹೇಗೆ ಲಿಂಕ್ ಆಗಿದೆ, ಇದೊಂದು ವಿಚಾರ,
ಸಾಲ ವಿಚಾರ. ಓಕೆ, ಈಗ ನಿಮ್ಮದು ಸೈಟು ಪಶ್ಚಿಮ ದಿಕ್ಕಿನಲ್ಲಿದೆ ಅಂತ ತಿಳ್ಕೊಳ್ಳುವ.
ಸಾಲ ವಿಚಾರ. ಹ್ಮ್
ಪಶ್ಚಿಮ ರೋಡು ದಾರಿ ನಿಮ್ದು ಪಶ್ಚಿಮ ರೋಡು, ಒಂದು 30-40 ಸೈಟ್ ಇದೆ ಅಂತ ತಿಳ್ಕೊಳ್ರಿ.
ಹ್ಮ್ ಹ್ಮ್
ಆ ಕಡೆ ಎಲ್ಲನೂ ಸಂಪು ಯಾವ ಕಡೆ ಮಾಡ್ತಾರೆ ಗೊತ್ತಾ?
ನಮಗೆ ನಮ್ ಕಡೆ ಈಶಾನ್ಯದಲ್ಲಿ ಮಾಡ್ತಿರ್ತಾರೆ.
ಈಶಾನ್ಯದಲ್ಲೇ ಮಾಡೋದು.
ಹಾ,
ಬೇರೆ ಕಡೆ ಎಲ್ಲನೂ ಕೆಲವು ವಾಸ್ತುದವ್ರು ಏನ್ ಮಾಡ್ತಾರೆ ಗೊತ್ತಾ? ವಾಯುವ್ಯದಲ್ಲಿ ಮಾಡ್ತಾರೆ, ಪಶ್ಚಿಮ ವಾಯುವ್ಯದಲ್ಲಿ ಮಾಡ್ತಾರೆ ಸಂಪು.
ಓಕೆ.
ಪಶ್ಚಿಮ ವಾಯುವ್ಯದಲ್ಲಿ ಮಾಡಿದ್ರೆ ಏನಾಗ್ತದೆ ಅಂತಂದ್ರೆ, ನಿಮ್ಗೆ ಎಷ್ಟು ಬೇಕಾದ್ರೂ ಸಾಲ ಮಾಡ್ತೀರಾ.
ಹ್ಮ್ ಹ್ಮ್
ಇನ್ನೊಬ್ರು ಬಂದು ನಿಮಗೆ ಶ್ಯೂರಿಟಿ ಕೊಡ್ತಾರೆ, ಸಾಲ ತಗೊಳ್ಳೋದಿಕ್ಕೆ ಶ್ಯೂರಿಟಿ ಕೊಡ್ತಾರೆ.
ಪಶ್ಚಿಮ ವಾಯುವ್ಯ ಮತ್ತೆ ಆ ವಾಯುವ್ಯ ಜಾಗ.
ಹೌದು, ನಿಮಗೆ ಶ್ಯೂರಿಟಿ ಬೇಕಾ? ಶ್ಯೂರಿಟಿ ಕೊಡ್ತಾರೆ. ನಾನ್ ಕೊಡ್ತೀನಿ, ತಗೊಳ್ರಿ ತಗೊಳ್ರಿ ಅಂತಾರೆ. ಸಾಲ ಎಷ್ಟು ಬೇಕಾದ್ರೂ ಸಿಗ್ತಾರೆ ಪಶ್ಚಿಮ ವಾಯುವ್ಯ ಶ್ಯೂರಿಟಿ ಕೊಡೋರು.
ಗುರುಗಳೇ, ಇನ್ನೊಂದು ವಿಚಾರ ಹೇಳ್ತಾರೆ, ನೀವು ಇದನ್ನ ಇದು ಒಂದು ಸ್ವಲ್ಪ ನೀವು ಸ್ಪಷ್ಟತೆ ಕೊಡ್ಬೇಕು. ಈ ವಾಯುವ್ಯ ಭಾಗ ಅಂತ ಏನ್ ಕರಿತೀವಲ್ಲ, ಪಶ್ಚಿಮ ವಾಯುವ್ಯ, ವಾಯುವ್ಯ, ಆಮೇಲೆ ಪಶ್ಚಿಮ ವಾಯುವ್ಯ, ಉತ್ತರ ವಾಯುವ್ಯ ಮತ್ತೆ ವಾಯುವ್ಯ, ಈ ಒಂದು ವಾಯುವ್ಯ ಭಾಗ ಬರುತ್ತಲ್ಲ, ಅದನ್ನ ಆಕಾಶ ತತ್ವ, ಅದು ಎಲ್ಲಾ ತತ್ವಕ್ಕೂ ಫ್ರೆಂಡು ಅಂತ ಹೇಳ್ಬಿಟ್ಟು ಅಲ್ಲಿ ಪಿಟ್ಗುಂಡಿ ಓಕೆ, ಅಕ್ಸೆಪ್ಟಬಲ್, ಅದು ಓಕೆ.
ಆದ್ರೆ ಆಕಾಶ ತತ್ವ ಅಲ್ಲ, ವಾಯು ತತ್ವ.
ಸಂಪುಗಳ ವಾಯು ತತ್ವ ಓಕೆ, ಅಲ್ಲಿ ಪಿಟುಗುಂಡಿ ಕೂಡ, ಪಿಟುಗುಂಡಿ ಅಲ್ಲ, ಸಂಪು ಕೆಲವೊಂದು ಕಡೆ ಸಜೆಸ್ಟ್ ಮಾಡ್ತಾರೆ ಇದ್ರ ಬಗ್ಗೆ.
ತಪ್ಪು, 100% ತಪ್ಪು. ನೀರು ಇರೋ ಜಾಗ ಅಲ್ಲ.
ವಾಯುವೇ ಅಲ್ಲ.
ಹೌದು, ಅದು ವಾಯು ತತ್ವ ಅದು.
ಹ್ಮ್
ಓಕೆನಾ? ನೀವು ಹೇಳ್ತಾ ಇದ್ರಲ್ಲ ಡಿಸ್ಪೋಸಲ್ ಅಂತ ಏರಿಯಾ ನೈಋತ್ಯ, ಅದಲ್ಲ, ವಾಯು.
ಹ್ಮ್
ವಾಯು ಅಂದ್ರೆ ಔಟ್ ಗೋಯಿಂಗ್, ಅರ್ಥ ಮಾಡ್ಕೊಳ್ರಿ.
ಓಕೆ.
ಇದು ಈಶಾನ್ಯ ಆದ್ರೆ, ಇದು ನೈಋತ್ಯ ಆದ್ರೆ, ಇದು ಯಾವ ಮೂಲೆ? ಬೆಂಕಿ ನೋಡಿ ಇಲ್ಲಿ ಬೆಂಕಿ.
ಅಗ್ನಿ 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 ಆಗ್ನೇಯ ಮೂಲೆ.
ಈ ವಾಸ್ತು ಪುರುಷನ ತಲೆ ಇಲ್ಲಿ ಬಂದಾಗ, ನಾಭಿ ಇಲ್ಲಿ ಬಂದಾಗ ಇಲ್ಲೇನ್ ಬರುತ್ತೆ? ಕುಂಡಿ ಜಾಗ ಬರುತ್ತೆ, ವಾಯು.
ವಾಯು ವಾಯು ಬರುತ್ತೆ, ವಾಯು ಬರುತ್ತೆ.
ಇಲ್ಲಿ ತಿನ್ನೋದು, ಇಲ್ಲಿ ಹೋಗೋದು, ಇಲ್ಲಿ ತಿನ್ನೋದು, ಇಲ್ಲಿ ಹೋಗೋದು.
ಹೋಗೋದು, ಹೌದು. ಅಲ್ಲಿ ಹೋಗೋದು,
ನಿಮ್ಮ ನೋಡದಲ್ಲಿ ಇದು ತಿನ್ನೋದು ಅಗ್ನಿ, ಹಿಂಗೆ ಹೋದ್ರೆ ವಾಯು.
ಹೌದು. ವಾಯು ವಾಯು.
ಇಲ್ಲೇ ಇದೆಯಾ ಹೋಗೋದು ಟಾಯ್ಲೆಟು? ಇಲ್ಲಿ ಕೆಳಗಡೆ ಇರುತ್ತೆ ಕುಂಡಿ ಜಾಗ, ಇದೇ ಕುಂಡಿ ಜಾಗ. ಅರ್ಥ ಮಾಡ್ಕೊಳ್ರಿ, ಇದೇ.
ವಾಸ್ತು ಪುರುಷನ.
ಹೌದು, ವಾಸ್ತು ಪುರುಷ ಏನ್ ಹೇಳ್ತಾನೆ ಅದೇ ಮಾಡ್ಬೇಕು. ನಾವೇನಾದ್ರು ಉಲ್ಟಾ ಆಯ್ತು ಅಂತಂದ್ರೆ ಬೇಗ ಕರ್ಕೊಂಡು ಹೋಗ್ತಾನೆ ಆರಡಿ ಮುರಡಿಗೆ.
ಅಂದ್ರೆ ಇಲ್ಲಿ ಒಂದು ಕನ್ಫ್ಯೂಸ್ ಆಗಿರ್ತಕ್ಕಂಥದ್ದು ಏನಂದ್ರೆ, ದಕ್ಷಿಣ ನೈಋತ್ಯ ಅಲ್ಲಿ ಮೂಲಾಧಾರ ಚಕ್ರ ಅಂದ್ರೆ ಅಲ್ಲಿ ಅದಿರ್ತಕ್ಕಂಥದ್ದು ಸೆಕ್ಷುವಲ್ ಆಕ್ಟಿವಿಟಿ ವಿಚಾರ, ಅಲ್ಲಿ ಸೆಕ್ಷುವಲ್ ಎನರ್ಜಿನ ಡ್ರೈನ್ ಮಾಡಿ ಸ್ಟ್ರೆಸ್ ಅನ್ನ ಆಚೆ ಹಾಕ್ತಕ್ಕಂಥದ್ದು ಸಾಂಸಾರಿಕ.
ಆದ್ರೆ ಹೌದು, ಸುಖ ನಿದ್ದೆ, ಸುಖ ಅನುಭವಿಸ್ಬೇಕು, ಸುಖ ನಿದ್ದೆ ಮಾಡ್ಬೇಕು.
ಹಾ, ಓಕೆ
ಈ ರೀತಿ ಇಲ್ಲಿ ಹೋದಾಗನೇ ಅವ್ರ ಮೈಂಡಲ್ಲಿ ಏನಿರುತ್ತೆ ಅಂತಂದ್ರೆ, ತಲೆ ಬಂದು ಈಶಾನ್ಯ ಅಂತಂದ್ರೆ ವಂಶ ಬೆಳಗ್ಬೇಕು ಅಂತ ಹೇಳ್ತಾ ಇರ್ತದೆ. ವಾಸ್ತು ಪುರುಷನ ತಲೆ ಇಲ್ಲಿದ್ದಾಗ ನಮ್ಗೆ ವಂಶ ಬೇಕು, ವಂಶ ಬೇಕು, ವಂಶ ಬೇಕು.
ಓಕೆ.
ವಂಶಕ್ಕೋಸ್ಕರ ಪ್ರಯತ್ನ ಪಟ್ಟಾಗ ನೈಋತ್ಯದಲ್ಲಿ ವಂಶ ಹುಟ್ಟುತ್ತದೆ, ಸೆಕ್ಷುಯಲ್ ಆಕ್ಟಿವಿಟೀಸ್ ನಡೀತದೆ ನೈಋತ್ಯದಲ್ಲಿ ಅಂತ. ನೈಋತ್ಯದಲ್ಲಿ ಸೆಕ್ಷುವಲ್ ಆಕ್ಟಿವಿಟೀಸ್ ನಡೆದ್ರೆ ಇಲ್ಲಿ ವಂಶ ಬೆಳೀತದೆ.
ವಂಶ ಬೆಳೀತದೆ ಈಶಾನ್ಯ.
ಅವ್ರ ಮೈಂಡಲ್ಲಿ ಇದ್ದಾಗ ಏನಾದ್ರು, ಓ ನನ್ಗೆ ನೆಕ್ಸ್ಟ್ ಇನ್ನೊಂದು ಮಗು ಬೇಕು, ನೆಕ್ಸ್ಟ್ ಇನ್ನೊಂದು ಮಗು ಬೇಕು, ಆ ಮಗು ಅನ್ನೋದೇ ಇಲ್ಲಿ ಮೈಂಡಲ್ಲಿ ಇರ್ತದೆ. ಮಗು ಬೇಕಂದ್ರೆ ಇಲ್ಲಿ ಸೆಕ್ಷುವಲ್ ಆಕ್ಟಿವಿಟೀಸ್ ನಡೀತದೆ. ಇದನ್ನ ನಡೀತದೆ ಹೊರತು ಬೇರೆ ಇದನ್ನ ಬೇರೆ I wrong wrong.
ಟಾಯ್ಲೆಟ್ ಇಡಿ, ಟಾಯ್ಲೆಟ್ ಇಡಿ ಸಪ್ತ. Okay.
See, ದಾರಿ ಏನ್ ಬೇಕಾದ್ರೂ ತಪ್ಪಿಸ್ಬೋದು, ಆದ್ರೆ ತಪ್ಪಿಸ್ಕೊಳ್ಳೋ ಅಂತ ಇದ್ದಾರಲ್ಲ ದಡ್ರು ನಮ್ಮ ಹಿಂದೂಗಳು, ಕುಂಭಕರ್ಣರ್ರಿ.
ಹ್ಮ್ ಹ್ಮ್
ಅವ್ರೇನ್ ಹೇಳ್ತಾರ ಅದೆಲ್ಲ ಕೇಳ್ತಾರೆ. ವೇಷ ಹಾಕೊಳ್ರಿ, ಫಸ್ಟ್ ಹತ್ರ ಸೇರ್ಸ್ಬೇಡಿ. ನಿಮಗ್ ಬುದ್ಧಿ ಇಲ್ವಾ? ನಿಮಗ್ ಬುದ್ಧಿ ಇಲ್ವಾ? ಫಸ್ಟು ಏನ್ ಲದ್ದಿ ತಿಂತ ಇರ್ತದ ನಿಮ್ಮ ಬುದ್ಧಿ? ಏನ್ ಎಜುಕೇಟೆಡ್ ಅಲ್ವಾ? ಫಸ್ಟ್ ನೀವು ಎಜುಕೇಟೆಡ್ ಆಗ್ಬೇಕು ಇದ್ರ ಬಗ್ಗೆ. ಅವ್ರು ಏನ್ ಹೇಳ್ತಾರೆ ಕರೆಕ್ಟ್ ಆಗಿ ಹೇಳ್ತಾರಾ ಇಲ್ವಾ? ನೀವು ಮೊದ್ಲು ಫಸ್ಟ್ ತಿಳ್ಕೊಳ್ರಿ. ಇದನ್ನ ಏನಾದ್ರು ನೋಡಿ, ಅವ್ರು ಹೇಳ್ಬಿಟ್ಟು ಹೋಗ್ತಾರೆ ಅಂತ ಇಟ್ಕೊಳ್ರಿ. ನೈಋತ್ಯದಲ್ಲಿ ಟಾಯ್ಲೆಟ್ ಇಡಿ, ಓಕೆ.
ಟಾಯ್ಲೆಟ್ ಇಡಿ.
ನೈಋತ್ಯದಲ್ಲಿ ಎಲ್ಲಾರ ನಿಮ್ಮ ಫ್ರೆಂಡ್ಗಳ ಮನೆಯಲ್ಲಿ ಟಾಯ್ಲೆಟ್ ಇರೋ ಮನೆಗಳೆಲ್ಲ ನೋಡ್ರಿ, ಆ ನರಕ ಅನುಭವಿಸ್ತಾ ಇರ್ತಾರ ಇಲ್ವಾ ನೋಡಿ ನೋಡಿ.
ಗಂಡ ಹೆಂಡತಿ ಜಗಳ ಡೈವರ್ಸ್ ತನಕ ಹೋಗಿರ್ತದೆ.
ಆವಾಗ ಏನಿರ್ತದ ನೋಡಿ, ಒಬ್ನೇ ಇರ್ತಾರ, ಸಿಂಗಲ್ ಪೇರೆಂಟ್ ಇರ್ತಾರ, ಅಥವಾ ಅಲ್ಲಿಬ್ರು ಚೆನ್ನಾಗಿರಲ್ವಾ, ಕಾಯಿಲೆಗಳು ಅನುಭವಿಸ್ತಾ ಇರ್ತಾರ, ಲಾಸ್ ಆಗ್ತಾ ಇರ್ತದ, ಬಿಸ್ನೆಸ್ ಲಾಸ್ ಆಗಿರ್ತದ, ಫೈನಾನ್ಸ್ ಲಾಸ್ ಆಗಿರ್ತದ, ಹೆಲ್ತ್ ಲಾಸ್ ಆಗಿರ್ತದ.
ಸೊ
ನೋಡ್ರಿ, ಏನ್ ಆಗಿದ್ರೆ ಯಾಕೆ ಮಾಡ್ಕೊಂತೀರಾ? ನಿಮಗ್ ಬುದ್ಧಿ ಇಲ್ವಾ? ಅವ್ನ ಯಾವನ ಹೇಳ್ಬಿಟ್ಟ ಅಂತ ಹೇಳ್ಬಿಟ್ಟು ಲಕ್ಷ ಲಕ್ಷ ತಗೊಂಡೋಗ ಅಂದ್ಬಿಟ್ಟು ನೀವ್ ಯಾಕ್ರಿ ನೀವು ದಡ್ರ ತರ ಬಿಹೇವ್ ಮಾಡ್ತೀರಾ?
ಹೌದಲ್ವಾ? ನಿಮಗೂ ಕೂಡ ನೀವು ಸ್ವಲ್ಪ ನಾಲೆಡ್ಜ್ ಇರ್ಬೇಕು ಸರ್.
ಗುರುಗಳೇ, ಅಲ್ಲಿ ಇನ್ನೊಂದು ಎಂಟ್ರಿ ಪಾಯಿಂಟ್ ನೈಋತ್ಯದಲ್ಲಿ ಇನ್ನೊಂದು ಸೈಂಟಿಫಿಕ್ ರೀಸನ್ ಏನು ಅಂದ್ರೆ, ವಾಸ್ತು ಪುರುಷನ ಪ್ರೈವೇಟ್ ಪಾರ್ಟ್ ಎಕ್ಸ್ಪೋಸ್ ಮಾಡಬೇಡಿ, ಪ್ರೈವೇಟ್ ಆಕ್ಟಿವಿಟಿ ನೀವು ಮಾಡ್ತಾರೆ, ನಿಮ್ ಪರ್ಸನಲ್ ಲೈಫ್ ಅಂತ ಅದು ದಿಕ್ಕೇನಾದ್ರು ಸಿಗ್ನಿಫೈ ಮಾಡ್ತಾ ಇದಾರೆ ಅಂತ.
ನಾನು ಅದನ್ನ ಆವಾಗಲೇ ಹೇಳ್ದ್ನಲ್ಲ, ಬೇರೆ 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 ಕಡೆ ಎಲ್ಲನೂ ಇದ್ ಮಾಡ್ಕೊಂತಾರೆ. ಅಂದ್ರೆ ಒಂದು
ಅಂದ್ರೆ ಪರ್ಸನಲ್ ಲೈಫ್ ಅನ್ನ ಪಬ್ಲಿಕ್ ತಂದು ಎಕ್ಸ್ಪೋಸ್ ಮಾಡ್ದಂಗೆ ಇರುತ್ತೆ.
ಹಂಗಂತ ಇನ್ನೊಬ್ಬರ ಕನೆಕ್ಷನ್ಗೆ ಇನ್ನೊಂದು ಕನೆಕ್ಷನ್ ಇಟ್ಕೊಂತ ಇರ್ತಾರೆ.
ಓ
ಅಂತ ಜಾಗದಲ್ಲೇ ಇನ್ನೊಂದು ಕನೆಕ್ಷನ್, ನನ್ಗೆ ಆ ಆಂಟಿ ಚೆನ್ನಾಗಿರ್ತಾಳೆ, ಓಹೋ ಈ ಹುಡುಗ ಸಲ್ಮಾನ್ ಖಾನ್ ಇದ್ದಂಗೆ ಇರ್ತಾನೆ, ಶಾರುಖ್ ಖಾನ್ ಇದ್ದಂಗೆ ಇರ್ತಾರೆ.
ಗುರುಗಳೇ, ಗೊತ್ತೋ ಗೊತ್ತಿಲ್ಲದೆ
ಯಾಕಂದ್ರೆ ಫಿಗರ್ಗಳಲ್ಲ ಅವ್ರಿಬ್ರು, ಸಲ್ಮಾನ್ ಖಾನ್ ಶಾರುಖ್ ಖಾನ್ ಎಷ್ಟ ಅಂತ ಫಿಗರ್ ಅಲ್ವಾ, ಅಂತವ್ರನ್ನೇ ನನ್ಗೆ ಅಂತವ್ರಿಗೆ ಓ ಎಷ್ಟ್ ಚೆನ್ನಾಗವ್ರೆ ಅವ್ರು, ಸಲ್ಮಾನ್ ಖಾನ್ ಬಾಡಿ, ಶಾರುಖ್ ಖಾನ್ ಫಿಗರ್, ವಾಹ್.
ಅದು ಗಂಡಾದ್ರೂ ಅಲ್ಲೂ ಸ್ವಲ್ಪ ಇದು ಎರಡು ಎರಡು
ಎಸ್ 100% ಯಾರಾದ್ರೆ ಏನ್ರಿ, ಅವ್ರಿಗೇನ್ ಆಸೆ ಬರಲ್ವಾ? ಅವ್ರೇನು ಮನುಷ್ಯರಲ್ವಾ? ಎಲ್ಲರಿಗೂ ಆಸೆ ಬರುತ್ತೆ ರೀ. ಅದಕ್ಕೆ ನೀವೇನಿದ್ರಿ ವಾಯು ಬಗ್ಗೆ ಮಾತಾಡಿದ್ರಿ.
ವಾಯು
ಇದು ಡಿಸ್ಪೋಸಲ್ ಜಾಗ, ವಾಯು ತತ್ವ, ಔಟ್ ಗೋಯಿಂಗ್, ಏನೇ ಆಗ್ಲಿ ಔಟ್ ಗೋಯಿಂಗ್.
ಔಟ್ ಗೋಯಿಂಗ್.
ಮನುಷ್ಯನ ಬಾಡಿ ಮನೆ ಬೋತ್ are same. ಅರ್ಥ ಮಾಡ್ಕೊಳ್ರಿ. ವಾಸ್ತು ಪುರುಷನ ಅದಕ್ಕೋಸ್ಕರನೇ ತೋರಿಸಿರೋದು, ಅರ್ಥ ಆಯ್ತಲ್ಲ? ದಡ್ರ ತರ ವರ್ತನೆ ಮಾಡಬೇಡಿ ಅಂತ.
ಗುರುಗಳೇ, ಇನ್ನೊಂದು ಅದ್ ಯಾಕೆ ಬೇಕು ಅಂತಾನೆ ಇನ್ನೊಂದು ಈ ಸಂಪ್ ವಿಚಾರದಲ್ಲಿ ನಾನು ನಿಮ್ಗೆ ಕೇಳ್ತೀನಿ.
ಸಂಪು ವಾಯು ಮೂಲೆಯಲ್ಲಿ ಬರಬಾರ್ದು, ಇಲ್ಲಿ ಗುಂಡಿ ಬರಬಾರ್ದು, ಎಲ್ಲಿ ವಾಯು ಮೂಲೆಯಲ್ಲಿ ಗುಂಡಿ ಬರಬಾರ್ದು.
ಸಂಪು ಅನ್ನೋಕ್ಕಿಂತ ಆಯ್ತಾಯ್ತು, ಓಕೆ. ವಾಯು
ಓಕೆ, ಈಗ ಕೆಲವು ಜಾಗದಲ್ಲಿ ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಅರೆ ಹುಚ್ಚರು ಅಂತ ಇದ್ದಾರೆ. ವಾಸ್ತು ಅರೆ ಹುಚ್ಚ ವಾಸ್ತು ಅಂತ ಇರ್ತಾರೆ. ಅರೆ ಹುಚ್ಚ ವಾಸ್ತು, ಇವರಿಗೆ ಜ್ಯೋತಿಷ್ಯದ ಬಗ್ಗೆ ಅರಿವಿಲ್ಲ.
ವಾಸ್ತು.
ಏನ್ ಮಾಡ್ಬೇಕಂದ್ರೆ ಈ ಬಲಗಡೆ ಸಂಪು, ಎಡಗಡೆ ಪೆಟ್ಗುಂಡಿ, ಯಾವುದೇ ದಾರಿ ಆಗ್ಲಿ, ಈಗ ಪಶ್ಚಿಮ ದಾರಿ ಇದ್ರೆ ಬಲಗಡೆ ಸಂಪು, ಎಡಗಡೆ ಪಿಟ್ಗುಂಡಿ ಆದ್ರೆ ನೈಋತ್ಯ ಬರುತ್ತೆ.
ಪಿಟ್ಗುಂಡಿ ಪಿಟ್ಗುಂಡಿ. ಸಂಪು ಪಿಟ್ಗುಂಡಿ.
ಅದು ಪಶ್ಚಿಮ ನೈಋತ್ಯದಲ್ಲಿ ಪಿಟ್ಗುಂಡಿ, ಪಶ್ಚಿಮ ವಾಯುವ್ಯದಲ್ಲಿ ಸಂಪು.
ನೈಋತ್ಯ ಪಶ್ಚಿಮ ನೈಋತ್ಯ ವಾಯುವ್ಯದಲ್ಲಿ ಸಂಪು ಸಂಪು.
ಅದೇ ಉತ್ತರ ಆದ್ರೆ ಈಶಾನ್ಯದಲ್ಲಿ ಸಂಪು, ಉತ್ತರ ವಾಯುವ್ಯದಲ್ಲಿ ಪಿಟ್ಗುಂಡಿ.
ಈಶಾನ್ಯ ಮತ್ತು ಉತ್ತರದ ವಾಯುವ್ಯದಲ್ಲಿ ಪಿಟ್ಗುಂಡಿ.
ಪೂರ್ವ ಆದ್ರೆ ಈಶಾನ್ಯದಲ್ಲಿ ಪಿಟ್ಗುಂಡಿ, ಅಗ್ನಿ ಮೂಲೆಯಲ್ಲಿ ಸಂಪು.
ಅಗ್ನಿಯಲ್ಲಿ ಅಗ್ನಿಮೂಲೆಯಲ್ಲಿ ಸಂಪು, ಅಗ್ನಿಮೂಲೆಯಲ್ಲಿ ಸಂಪು.
ಓಕೆ, ಅದೆಲ್ಲ ನಾನು ನೋಡಿದ್ದೀನಿ. ಆಮೇಲೆ ದಕ್ಷಿಣ ಆದ್ರೆ ಆ ಆ
ನೈಋತ್ಯದಲ್ಲಿ ಸಂಪು, ನೈಋತ್ಯದಲ್ಲಿ ಸಂಪು, ಅಗ್ನಿಮೂಲೆಯಲ್ಲಿ ಪಿಟ್ಗುಂಡಿ.
ಹೌದು, ಈ ರೀತಿ ಮಾಡ್ತಾ ಇರುವಂತಹ ಅರೆ ಹುಚ್ಚ ವಾಸ್ತು.
ವಾಸ್ತು ಅಂದ್ರೆ ಯಾವ ಇರ್ರೆಸ್ಪೆಕ್ಟಿವ್ ಆಫ್ ಡೈರೆಕ್ಷನ್, ಅದು ಯಾವ ಫೇಸಿಂಗ್ ಮನೆಯಾರ ಆಗಿರ್ಲಿ, ಬಲಗಡೆಯಲ್ಲಿ ಇದು ಬರಬೇಕು, ಎಡಗಡೆಯಲ್ಲಿ ಇದು ಬರಬೇಕು.
ಹೌದು
ಇದು ಬ್ಲೈಂಡ್ ಆಗಿ ಫಾಲೋ ಆಗ್ತಕ್ಕಂತ ಒಂದು ವಿಚಾರ ಆ ಒಂದು ಪ್ರದೇಶದಲ್ಲಿ.
ಹೌದು ಹೌದು, ನಡೀತಾ ಇದೆ.
ಅದು ಯಾವ್ದಕ್ಕೆ ಬೆಂಬಲ ಕೊಡ್ತಾ ಇದೆ ಅಂದ್ರೆ ಈ ಕ್ರೈಮು, ಅನ್ವಾಂಟೆಡ್ ಕ್ರೈಮ್ ಇಮ್ಯಾಜಿನೇ ಮಾಡ್ಕೊಳಕ್ಕಾಗಲ್ಲ ಅಂತಂತ ಒಂದು.
ಆ ಮನೇಲಿ ನಡೀತದೆ. ಆಮೇಲೆ ಎಲ್ಲಾ ಅನುಭವಿಸಿದಾದ್ಮೇಲೆ ಅವನ್ ಸರಿ ಇಲ್ಲ. ನಮ್ಮ ಹಿಂದೂಗಳು ಯಾಕೆ ಇವ್ರೇನ್ ದಡ್ರ, ಇಲ್ಲ ಎಜುಕೇಶನ್ ಫಸ್ಟ್ ಆಫ್ ಆಲ್ ಇನ್ನೊಂದು ವಿಚಾರ ಹೇಳ್ತೀನಿ ನೋಡಿ, ಇದಕ್ಕೆಲ್ಲ ಅಲ್ಲದಲ್ಲಿ ಬೀಳ್ತಾ ಇರೋದು ಯಾರು ಗೊತ್ತಾ? ಒಳ್ಳೊಳ್ಳೆ ಎಜುಕೇಟೆಡ್ ರೀ, ಒಳ್ಳೊಳ್ಳೆ ಇಂಜಿನಿಯರು, ಎಲ್ಲ ಸಾಫ್ಟ್ವೇರ್ ಇಂಜಿನಿಯರ್ಗಳು, ಒಳ್ಳೊಳ್ಳೆ ಡಾಕ್ಟರ್ಗಳು, ಬೇರೆ ಯಾರು ಅಲ್ಲ. ಆಮೇಲೆ ತುಂಬಾ ಜನ ಈ ಇನ್ನೊಂದೇನಂದ್ರೆ ಈ ಎಜುಕೇಶನ್ ಇಲ್ಲದೆ ಇರೋರು ಇಂಥವ್ರೆಲ್ಲ ಬೀಳ್ತಾ ಇಲ್ಲ. ಒಂದು ಸ್ವಾಮಿಗಳನ್ನ ಇನ್ನೊಬ್ರನ್ನ ಯಾರೋ ಕೇಳಿ, ಸ್ವಾಮಿ ಹಿಂಗ್ ಹೋಗ್ಬೋದಾ ಹಂಗೆ ಆಗ್ಬೋದಾ,
ಸರ್, ಇದನ್ನ ಇಲ್ಲಿ ಇನ್ನೊಂದೇನು ಅಂದ್ರೆ, ನಿಜವಾಗ್ಲೂ ವಾಸ್ತುತಜ್ಞರಿದ್ದಾರೆ ಅಂದ್ರೆ ದಿಕ್ ಬಗ್ಗೆ ಮಾತಾಡ್ತಾರೆ ಅವರು. ಒಂದ್ ವಿಚಾರ ಅಂದ್ರೆ ಆ ಕಡೆ ಪ್ರದೇಶದಲ್ಲಿ ಅವರು ದಿಕ್ಕನ್ನು ಫಸ್ಟ್ ಆಫ್ ಆಲ್ ಕೇರೆ ಮಾಡಲ್ಲ. ಬಲಭಾಗ ಎಡಭಾಗ, ಬಲಭಾಗ ಎಡಭಾಗ, ಇದೊಂದು ಫಸ್ಟ್ ಪ್ರೊಸೀಜರ್ ಅದು.
ಒಂದು. ಇನ್ನೊಂದು ವಿಚಾರ, ಯಾವುದೇ ವಾಸ್ತು ವ್ಯಕ್ತಿ ಆಗ್ಲಿ, ಡಿಗ್ರಿಗಳ ಬಗ್ಗೆ ಗೊತ್ತಿಲ್ಲದೆ ಇರುವಂತಹ ವ್ಯಕ್ತಿ ನಿಜವಾಗ್ಲೂ ಅವನು ಅವರ ಮನೆಯ ಏನು ಈ ಸಂಸಾರ ಹಾಳು ಮಾಡಕ್ಕೆ ಬಂದಿರುವಂತಹ ವ್ಯಕ್ತಿ ಅಂತ ತಿಳ್ಕೊಂಡ್ಬಿಡ್ಬೇಕು. ಜ್ಯೋತಿಷ್ಯದ ಬಗ್ಗೆ ಅರಿವೇ ಇಲ್ದಿರುವಂತಹ ವ್ಯಕ್ತಿ, ಪ್ಲಸ್ ಡಿಗ್ರಿಗಳ ಬಗ್ಗೆ ಅರಿವೇ ಇಲ್ದಿರುವಂತಹ ವ್ಯಕ್ತಿ ಯಾರೇ ಆಗ್ಲಿ, ಆ ವ್ಯಕ್ತಿ 100% ವಾಸ್ತುದಾರನಲ್ಲ.
ದಿಕ್ಕುಗಳ ಬಗ್ಗೆ ವಾಸ್ತು
ಅವನು ಆ ಮನೆಯ ಯಮ, ಆ ಮನೆಗೆ ಯಮ ಅಂತ ತಿಳ್ಕೊಬೇಕು.
ಉತ್ಥಾರ.
ಆ ಒಂದು ಕೆಟಗರಿನ ಕೊಡ್ಬೇಕು, ಆ ಕೆಟಗರಿಗೆ ಸೇರಿದವ್ರು ಅವರು.
ಮನೆ ಬಲಭಾಗದಲ್ಲಿ ಸಂಪು ಅಂದ್ರೆ ಅದು ಯಾವುದೇ ಫೇಸಿಂಗ್ ಮನೆ ಬಲಭಾಗದಲ್ಲಿ ಅಂದ್ರೆ
ಆ ಮನೆ ಏನಾಗ್ಬೇಕ್ರಿ?
ಉತ್ತರ ಆದ್ರೆ ಬಚಾವ್ ಅದು. ಈಶಾನ್ಯದಲ್ಲಿ ಏನೋ ಬಂತು ಬಚಾವ್. ಬೇರೆ ದಿಕ್ಕಾಯ್ತು ಅಂದ್ರೆ litigation, court case, criminal activity, illegal activity, ಇಂಥದಕ್ಕೆಲ್ಲ ಪ್ರಚೋದನೆ ಮತ್ತೆ ಬೆಂಬಲ ಕೊಡ್ತಕ್ಕಂತ ವಿಚಾರ ಆಗುತ್ತೆ ಅದು.
ಅವಾಗ ವಾಸ್ತುದವ್ರಿಗೆ ಮರ್ಯಾದೆ ಇಲ್ದಿರ ಆಗ್ತಾ ಇದೆ. ಇವಾಗ ಆಲ್ರೆಡಿ ಜ್ಯೋತಿಷ್ಯರಿಗೆ ಮರ್ಯಾದೆನೇ ಇಲ್ಲ.
ಮರ್ಯಾದೆ ಇಲ್ದಂಗೆ ಆಗುತ್ತೆ
ಕಾರಣ ಒಬ್ಬೊಬ್ರು ಒಂದೊಂದು ಹೇಳೋದು.
ಅನ್ನೋದು ಹೇಳೋದು.